ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋ ಪಾಠಕ್ಕೆ ತಮಗೆಲ್ಲ ಸ್ವಾಗತ. ನಾವು ಇಂದಿನ ವಿಡಿಯೋ ಪಾಠದಲ್ಲಿ ಪೂರ್ಣಾಂಕಗಳ ಬಗ್ಗೆ ಹೆಚ್ಚಿನದಾಗಿ ತಿಳಿದುಕೊಳ್ಳೋಣ. ಪೂರ್ಣಾಂಕಗಳನ್ನು ಐ ಅಥವಾ ಜೆಡ್ ಅಕ್ಷರದಿಂದ ಗುರುತಿಸುತ್ತಾರೆ ಅಂತ ಹೇಳಿ ಈ ಹಿಂದಿನ ಅವಧಿಯಲ್ಲಿ ನಮಗೆ ತಿಳಿದಿದೆ. ಪೂರ್ಣಾಂಕ ಅಂತ ಹೇಳಿದ್ರೆ ಜೀರೋವನ್ನು ಒಳಗೊಂಡ ಧನಾತ್ಮಕ ಮತ್ತು ಋಣಾತ್ಮಕ ಸಂಖ್ಯೆಗಳಿಗೆ ನಾವೇನಂತ ಕರಿತೀವಿ? ಪೂರ್ಣಾಂಕಗಳಂತ ಹೇಳಿ ಕರಿತೀವಿ. ನಾವೀಗ ಸಂಖ್ಯಾರೇಖೆಯ ಮೇಲೆ ಪೂರ್ಣಾಂಕಗಳನ್ನು ಗುರುತಿಸುವುದರ ಬಗ್ಗೆ ನಾವೇನು ಮಾಡೋಣ ತಿಳ್ಕೊಳ್ಳೋಣ. ಸಂಖ್ಯಾರೇಖೆ ಜೀರೋದ ಬಲಗಡೆ ಧನಾತ್ಮಕ ಸಂಖ್ಯೆಗಳು ಬರ್ತವೆ, ಜೀರೋದ ಎಡಗಡೆ ಋಣಾತ್ಮಕ ಸಂಖ್ಯೆಗಳು ಬರ್ತವೆ. ಇಲ್ಲಿ ನೋಡ್ರಿ, ಧನಾತ್ಮಕ ಅಂದ್ರೆ ಸಂಕಲನ, ಸಂಕಲನ ಅಂದ್ರೆ ಇಲ್ಲಿ ಏನಾಗ್ತೈತೆ ಅಂದ್ರೆ ಜೀರೋದ ಬಲಗಡೆ ಸಂಖ್ಯೆಗಳು ಅಂದ್ರೆ ಜೀರೋದ ಬಲಗಡೆ ಸಂಖ್ಯೆಗಳು ಮುಂದೆ ಹೋದಂತೆಲ್ಲ ಏನಾಗ್ತೈತೆ ಅಂತ ಹೇಳಿದ್ರೆ ಅವು ಹೆಚ್ಚಿಗೆ ಆಕ್ಕೋತ ಹೋಗ್ತೈತಿ. ಜೀರೋದ ಎಡಗಡೆ ಸಂಖ್ಯೆಗಳು ವ್ಯವಕಲನ ಇರೋದ್ರಿಂದ ಮುಂದೆ ಹೋದಂತೆ ಏನಾಗ್ತೈತೆ ಅಂತ ಹೇಳಿದ್ರೆ ಅದು ಕಡಿಮೆ ಆಕ್ಕೊಂತ ಹೋಗ್ತೈತಿ. ಈ ರೀತಿಯಾಗಿ ನಾವು ಸಂಖ್ಯಾರೇಖೆಯ ಮೇಲೆ ಪೂರ್ಣಾಂಕಗಳನ್ನ ಗುರುತಿಸುವುದು ನಮಗ ತಿಳಿತು. ಈಗ ಯಾವ ಹೋಲಿಕೆ ಮಾಡಿ ನೋಡೋಣ. ಈಗ ಸಂಖ್ಯೆಗಳು ಚಿಕ್ಕದು ದೊಡ್ಡದು ಹೆಂಗೆ ಗುರುತಿಸೋದು ಅಂತ ಹೇಳಿ ನಾವು ತಿಳ್ಕೊಳ್ಳೋಣ. ಹೋಲಿಕೆ ನಿಮ್ಗೆ ಗೊತ್ತೈತಿ, ಯಾವಾಗಲೂ ದೊಡ್ಡ ಸಂಖ್ಯೆಯ ಮುಂದ್ಗಡೆ ಇದು ಮುಂದಿನ ಬಾಯಿ ಬರ್ತೈತಿ, ಹಿಂದ್ಗಡೆ ಏನಾಗ್ತೈತಿ ಬಾಲ ಬರ್ತೈತಿ. ಈ ರೀತಿಯಾಗಿ ನಾವು ಹೋಲಿಕೆ ಮಾಡೋಣ, ಸಂಕೇತದ ಮೂಲಕ ಗುರುತಿಸೋಣ. +3 ಮತ್ತು +2. ಇದರಲ್ಲಿ ಚಿಕ್ಕದು ಯಾವುದು ದೊಡ್ಡದು ಯಾವುದು ಗುರುತಿಸ್ಬೇಕಂತ ಹೇಳಿದ್ರೆ 3 ದೊಡ್ಡದು ಎರಡರಕ್ಕಿಂತ. ಯಾವಾಗಲೂ ದೊಡ್ಡದಿದ್ದ ಕಡೆ ಏನಾಗ್ತೈತಿ, ಇದು ಬಾಯಿ ಬರ್ತೈತಿ, ಹಿಂದ್ಗಡೆ ಬಾಲ ಏನು ಮಾಡ್ತೈತಿ, ಚಿಕ್ಕದ ಕಡೆ ಹೋಗ್ತೈತಿ. ಈಗ 0 ಮತ್ತು 5 ಇದರಲ್ಲಿ ಚಿಕ್ಕದು ಯಾವುದು ದೊಡ್ಡದು ಯಾವುದು ಅಂತ ಹೇಳಿದ್ರೆ 5 ದೊಡ್ಡದು 0ಕ್ಕಿಂತ. ಇಲ್ಲಿ 0 ಧನಾತ್ಮಕನೂ ಅಲ್ಲ ಋಣಾತ್ಮಕನೂ ಅಲ್ಲ. ಈಗ 0 ಮತ್ತು -1 ಇದರಲ್ಲಿ ಚಿಕ್ಕದು ಯಾವುದು ಮತ್ತು ದೊಡ್ಡದು ಯಾವುದು ಅಂತ ಗುರುತಿಸೋಣ. 0 ದೊಡ್ಡದು -1ಕ್ಕಿಂತ. 0ದ ಎಡಗಡೆ ಸಾಗಿದಂತೆಲ್ಲ ಬೆಲೆಗಳೇನಾಗ್ತವು, ಕಡಿಮೆ ಆಕ್ಕೊಂತ ಬರ್ತವು. 0ದಕ್ಕಿಂತ -1 ಏನು ಚಿಕ್ಕದು. ಇಲ್ಲಿ ನೋಡಿ, -3 ಮತ್ತು -2. ಇದರಲ್ಲಿ ಯಾವುದು ಚಿಕ್ಕದು ಯಾವುದು ದೊಡ್ಡದು ಅಂತ ನೋಡೋಣ. -3 ಚಿಕ್ಕದು -2ಕ್ಕಿಂತ. ಯಾಕಂತ ಹೇಳಿದ್ರೆ ಜೀರೋದ ಎಡಗಡೆ ಸಾಗಿದಂತೆಲ್ಲ ಏನಾಗ್ತೈತೆ ಅಂತ ಹೇಳಿ ನಾನು ಬೆಲೆ ಕಡಿಮೆ ಆಗ್ತೈತಿ. -3ಕ್ಕಿಂತ -2 ಮೊದಲೇ ಬರ್ತೈತಿ, -3ಕ್ಕಿಂತ -2 ಏನೈತಿ ದೊಡ್ಡದೈತಿ. ಈ ಥರ ನಾವೇನು ಮಾಡಬೇಕು, ಹೋಲಿಕೆಯನ್ನು ಮಾಡಬೇಕು. ಈಗ ಸಂಖ್ಯಾರೇಖೆಯ ಮೇಲೆ ಸಂಕಲನ ಮತ್ತು ವ್ಯವಕಲನವನ್ನು ನಾವೇನು ಮಾಡೋಣ, ಸಂಕಲನ ಮತ್ತು ವ್ಯವಕಲನ ಕ್ರಿಯೆಗಳನ್ನು ಮಾಡೋಣ. ಇಲ್ಲಿ +2 +3 ಕೊಟ್ಟರು. ನಾವೇನು ಮಾಡಬೇಕು, 0 ಇಂದ 2 ಅಲ್ಲಿಗೆ ಆಗ್ತೈತಿ, ಇಲ್ಲಿ ಆಗ್ತೈತಿ. ಈ ರೀತಿ ಸಂಖ್ಯಾ ರೇಖೆ ಮೇಲೆ ಗುರುತಿಸ್ಬೇಕು. ಮತ್ತು ಅದಕ್ಕೆ ಎಷ್ಟನ್ನು ಸೇರಿಸ್ರಿ ಅಂತ ಹೇಳ್ಯಾರ, 3 ಸೇರಿಸ್ರಿ ಅಂತ ಹೇಳ್ಯಾರ. 1 2 1 2 3 5 ಆಯ್ತು. ಇಲ್ಲಿ ನೋಡ್ರಿ, 2 ಮತ್ತು 3ಕ್ಕೆ ಸೇರಿಸಿದ್ರೆ ಎಷ್ಟಾಗ್ತೈತಿ, 5 ಆಗ್ತೈತಿ. ಇಲ್ಲಿ ಕೂಡ ಹಾಗೆ, ಇದನ್ನ 0ನ್ನ ಬಿಟ್ಟು 1 2 2 ಗುರುತಿಸಿದ್ರಿ, 2ನ್ನ ಬಿಡ್ರಿ, 1 2 3 3ನ್ನ ಸೇರಿಸಿದ್ರಿ, ಈಗ ಎಷ್ಟಾಯ್ತು, 5 ಆಯ್ತು. ಈ ರೀತಿಯಾಗಿ ಈ ಥರ ಕೊಟ್ಟರು. ಇಲ್ಲಿ ಸಂಕಲನ ಚಿಹ್ನೆ ಬರೆದ್ರೆ ನಡೀತೈತಿ, ಬಿಟ್ಟರೆ ನಡೀತೈತಿ. ಏನಂತ ಹೇಳಿದ್ರೆ ಯಾವುದೇ ಸಂಖ್ಯೆ ಹಿಂದ್ಗಡೆ ಯಾವುದೇ ಚಿಹ್ನೆ ಇರ್ದಿದ್ರೆ ಏನಾಗ್ತೈತಲ್ಲೇ ಸಂಕಲನ ಚಿಹ್ನೆ ಇದ್ದೇ ಇರುತ್ತದೆ. ಈಗ ನೋಡ್ರಿ, +1 +2 +3 +4 +5 +6. ಕಡೆ ಬರ್ರಿ, -1 -2 -3 -4 -5 -6 -7. ಈ ರೀತಿ ಇಷ್ಟೇ ಹಾಕೋಬೇಕಂತೇನಿಲ್ಲ. ನಮ್ಮ ಸಮಸ್ಯೆ ಎಲ್ಲಿವರೆಗೆ ಬರ್ತೈತೆ ಅಲ್ಲಿ ಮಟ್ಟ ನಾವೇನು ಹಾಕ್ಕೋಬೋದು, ಈ ಅಂಕಿಗಳನ್ನು ಗುರುತಿಸ್ಕೋಬೋದು. ಈಗ ನಾವೇನು ಹೇಳ್ತೀವಿ, +5ಕ್ಕೆ ಹೋಗ್ಬೇಕು. 0 ಇಂದ 5 ಎಲ್ಲಿಗೆ ಆಗ್ತೈತಿ, ಇಲ್ಲಿ ಆಗ್ತೈತಿ. ಈ ರೀತಿ ಬಂದ್ವಿ. ಇಲ್ಲಿ ನೋಡ್ರಿ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತೈತಿ, 5 ಮೈನಸ್ 6 ಆಯಿತು. ಈಗ ನಾವು ಋಣಾತ್ಮಕದ ಕಡೆ ಬರಬೇಕು. 6 ಅಂತ ಹೇಳ್ಯಾರ. 1 2 1 2 3 4 5 6. ಎಲ್ಲಿಗೆ ಬಂತು? ಋಣಾತ್ಮಕದ ಕಡೆ ಬಂತು, -1 ಬಂತು. ಇಲ್ಲಿ ನೋಡ್ರಿ, 5 ಮೈನಸ್ 6 ಅಂತೈತಿ. ನಾವು 5ರಾಗ 6 ಕಳೆಯಂಗಿಲ್ಲ, ಆದ್ರೆ 6ರಾಗ 5 ಕಳಿತೀವಿ, 1 ಬಂತು. ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆನ ಹಚ್ಚಬೇಕು. ಇಲ್ಲಿ ಕೂಡ -1 ಬಂತು, ಇಲ್ಲಿ ಕೂಡ ಹಾಗೆ ಬಂತು. ಇನ್ನೊಂದೆರಡು ಉದಾಹರಣೆ ನೋಡೋಣ.
ಇಲ್ಲಿ ನೋಡ್ರಿ, ಪ್ಲಸ್ 1, 2, 3, 4, 5, 6, -1, -2, -3, -4, -5, -6, -7, -8. ಈ ಥರ ಗುರ್ತಿಸ್ಕೋರಿ. ಹಾಂ, ಇಲ್ಲೇನಂತ ಹೇಳಿದಾರೆ ಅವರು? -3, -3ಕ್ಕೆ ಬರ್ರಿ, ಇಲ್ಲಿಂದ ಬರ್ರಿ, ಬಂದ್ರಿ. ಹಾಂ, 1, 2, 3. ನಂತರ ಮತ್ತು ಋಣಾತ್ಮಕ ಕಡೆನೇ ಹೋಗ್ಬೇಕು, ಯಾಕಂತ ಹೇಳಿದ್ರೆ ಇಲ್ಲೇ ಋಣ ಚಿಹ್ನೆನೇ ಐತಿ. 4, 1, 2, 3, 4 ಈ ಥರ. ಅಂದ್ರೆ 3ಕ್ಕೆ 4 ಸೇರಿಸಿದ್ರೆ ಎಷ್ಟಾಯಿತು? 7 ಆಯಿತು. ಅದೇ ಚಿಹ್ನೆ ಹಚ್ಚಬೇಕು. ಇದರ ಅರ್ಥ ಏನಂತ ಹೇಳಿದ್ರೆ, ಸಜಾತಿಯ ಚಿಹ್ನೆಗಳು ಬಂದಾಗ ಏನು ಮಾಡ್ಬೇಕು ನಾವು? ಸಂಕಲನ ಮಾಡಬೇಕು. ಯಾವ ಚಿಹ್ನೆ ಇರ್ತೈತಿ ಆ ಚಿಹ್ನೆಯನ್ನು ಹಚ್ಚಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಋಣಾತ್ಮಕ ಅಂದ್ರೆ ಒಂದು ಋಣಾತ್ಮಕ ಐತಿ, ಒಂದು ಧನಾತ್ಮಕ ಐತಿ. ವಿಜಾತಿಯ ಚಿಹ್ನೆಗಳದಾವೆ, ಇಲ್ಲಿ ಸಜಾತಿ ಇಲ್ಲ. ಹೀಗಾಗಿ ನಾವೇನು ಮಾಡಿದ್ವಿ? ಇಲ್ಲಿ ವ್ಯವಕಲನ ಮಾಡಿದ್ವಿ. ಈ ರೀತಿಯಾಗಿ ನಾವೇನು ಮಾಡಬೇಕು? ಸಂಖ್ಯಾ ರೇಖೆಯ ಮೇಲೆ ಸಂಕಲನ ಮತ್ತು ವ್ಯವಕಲನ ಮಾಡೋದನ್ನು ನಾವೀಗ ಏನು ಮಾಡಿದ್ವಿ? ಕಲಿತೀವಿ. ಈಗ ಪೂರ್ಣಾಂಕಗಳ ಮೇಲಿನ ಕ್ರಿಯೆಗಳ ಬಗ್ಗೆ ನಾವೀಗ ತಿಳ್ಕೊಳ್ಳೋಣ. ಪೂರ್ಣಾಂಕಗಳ ಮೇಲಿನ ಕ್ರಿಯೆಗಳು. ಈಗ ಚಿಹ್ನೆಗಳ ಸಂಕಲನದ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಪ್ಲಸ್ಸು ಪ್ಲಸ್ ಪ್ಲಸ್ ಆಗ್ತೈತಿ, ಮೈನಸ್ಸು ಮೈನಸ್ ಮೈನಸ್ ಆಗ್ತೈತಿ, ಪ್ಲಸ್ಸು ಮೈನಸ್ಸು ಮೈನಸ್ಸು ಪ್ಲಸ್. ಇಲ್ಲಿ ಸಂಕಲನ ಚಿಹ್ನೆ ಏನಾದರೂ ಬರ್ಬೋದು ಅಥವಾ ವ್ಯವಕಲನ ಚಿಹ್ನೆ ಏನಾದರೂ ಬರ್ಬೋದು. ಇಲ್ಲಿ ಸಜಾತಿಯ ಚಿಹ್ನೆಗಳ ಸಂಕಲನ ಮಾಡಬೇಕು. ಇಲ್ಲಿ ನೋಡ್ರಿ, ಸಜಾತಿಯ ಚಿಹ್ನೆಗಳ ಸಂಕಲನ ಮಾಡಬೇಕು. ಸಂಕಲನ ಮಾಡಿ ಯಾವ ಚಿಹ್ನೆ ಇರ್ತೈತಿ ಆ ಚಿಹ್ನೆಯನ್ನ ಆ ಸಂಖ್ಯೆಯಿಂದ ಕೊಡಬೇಕು. ಅಂದ್ರ ಇಲ್ಲಿ ಪ್ಲಸ್ಸು ಪ್ಲಸ್ಸು ಪ್ಲಸ್ ಬರ್ತೈತಿ, ಮೈನಸ್ಸು ಮೈನಸ್ಸು ಮೈನಸ್ ಚಿಹ್ನೆನೇ ಬರ್ತೈತಿ. ಆದ್ರೆ ಕ್ರಿಯೆ ಮಾತ್ರ ಏನು ಮಾಡ್ಬೇಕು ನಾವು? ಸಂಕಲನನೇ ಮಾಡಬೇಕು. ಸಜಾತಿಯ ಚಿಹ್ನೆಗಳ ಸಂಕಲನ ಮಾಡಬೇಕು. ಅದೇ ಚಿಹ್ನೆ ಕೊಡಬೇಕು, ಅಲ್ಲಿ ಇರುವಂಥ ಚಿಹ್ನೆನೇ ಕೊಡಬೇಕು. ಈಗ ಬರ್ರಿ, ವಿಜಾತಿಯ ಚಿಹ್ನೆಗಳದ್ದೇನು ಮಾಡಬೇಕು? ವ್ಯವಕಲನ ಮಾಡಬೇಕು. ವಿಜಾತಿಯ ಚಿಹ್ನೆಯ ವ್ಯವಕಲನ ಮಾಡಬೇಕು. ವಿಜಾತಿಯ ಚಿಹ್ನೆಗಳ ವ್ಯವಕಲನ ಮಾಡಬೇಕು. ಚಿಹ್ನೆ ಕೊಡುವಾಗ ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆಯನ್ನ ಸಂಖ್ಯೆಯಿಂದ ಹಚ್ಚಬೇಕು. ಅರ್ಥ ಆಯ್ತಲ್ಲ? ಏನ್ ಮಾಡ್ಬೇಕು? ಸಜಾತಿಯ ಚಿಹ್ನೆಗಳ ಸಂಕಲನ ಮಾಡಿ ಯಾವ ಚಿಹ್ನೆ ಇರ್ತೈತಿ ಆ ಚಿಹ್ನೆಯನ್ನ ಸಂಖ್ಯೆ ಹಿಂದೆ ಹಚ್ಚಬೇಕು. ವಿಜಾತಿಯ ಚಿಹ್ನೆಗಳ ವ್ಯವಕಲನ ಮಾಡಿ ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆಯನ್ನ ನಾವೇನ್ ಮಾಡ್ಬೇಕು? ಸಂಖ್ಯೆ ಹಿಂದ ಬರಿಬೇಕು. ಇದು ನಿಮಗ ತಿಳಿತಂತ ಅನ್ಕೊಂಡಿದ್ದೀನಿ. ಈಗ ಕೆಲವೊಂದಿಷ್ಟು ಕ್ರಿಯೆಗಳನ್ನ ನೋಡೋಣ. ಇಲ್ಲಿ ನೋಡಿ, +6 +5. ಎರಡು ಸಜಾತಿಯ ಚಿಹ್ನೆಗಳದವು. ಏನ್ ಮಾಡ್ಬೇಕು? ಸಂಕಲನ ಮಾಡ್ಬೇಕು. 6ಕ್ಕೆ 5 ಸೇರಿಸಿದ್ರೆ ಎಷ್ಟಾಯ್ತು? 11 ಆಯ್ತು. ಅದೇ ಚಿಹ್ನೆಯನ್ನ ಕೊಡಬೇಕು. ಇಲ್ಲಿ ಯಾವುದೇ ಸಂಖ್ಯೆ ಹಿಂದ ಯಾವುದೇ ಚಿಹ್ನೆ ಇರದೇ ಇದ್ರೆ ಅಲ್ಲೇನಿರ್ತೈತಿ? ಸಂಕಲನ ಚಿಹ್ನೆನೇ ಇರ್ತೈತಿ. ಎರಡನೇದಾಗಿ ಒಂದು +5 ಐತಿ, ಒಂದು -6 ಐತಿ. ಈಗೇನು ಮಾಡಬೇಕು? ವಿಜಾತಿಯ ಇಲ್ಲಿ ಸಜಾತಿಯ ಚಿಹ್ನೆಗಳದವನು ಇಲ್ಲ. ಯಾವ ಥರ ಚಿಹ್ನೆಗಳದವು? ವಿಜಾತಿಯ ಚಿಹ್ನೆಗಳದವು. ನಾವೇನು ಮಾಡಬೇಕು? ವಿಜಾತಿಯ ಚಿಹ್ನೆಗಳಿದ್ದಾಗ ವ್ಯವಕಲನ ಮಾಡಬೇಕು. 6ಾಗ 5 ಹೋದ್ರೆ 1 ಬರ್ತೈತಿ. ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆಯನ್ನ ಬರಿಬೇಕು. ಅದೇ ರೀತಿಯಾಗಿ 15 ಮೈನಸ್ 15 ಮೈನಸ್ 5. ಇಲ್ಲಿ ನೋಡ್ರಿ, ಮೈನಸ್ 15 ಮೈನಸ್ 5. ಇಲ್ಲಿ ಯಾವ ಥರ ಚಿಹ್ನೆಗಳದಾವು? ಸಜಾತಿಯ ಚಿಹ್ನೆಗಳದಾವು, ಒಂದೇ ಥರದ ಚಿಹ್ನೆಗಳದಾವು. ಅವಾಗೇನು ಮಾಡಬೇಕು? ಸಂಕಲನ ಮಾಡಬೇಕು. 15ಕ್ಕೆ 5 ಸೇರಿಸಿದ್ರೆಷ್ಟು? 20 ಆಯಿತು. ಇಲ್ಲಿ ಯಾವ ಚಿಹ್ನೆ ಇರ್ತೈತಿ ಅದೇ ಚಿಹ್ನೆಯನ್ನು ನಾವೇನು ಮಾಡಬೇಕು? ಸಂಖ್ಯೆಯಿಂದ ಹಚ್ಚಬೇಕು. ನಂತರ 24 ಮೈನಸ್ 6. ಇಲ್ಲಿ ಯಾವ ಥರ ಚಿಹ್ನೆಗಳದಾವು? ಇಲ್ಲಿ ಕೂಡ ವಿಜಾತಿಯ ಚಿಹ್ನೆಗಳದಾವು. ನಾ ಏನು ಹೇಳಿದ್ದೆ? ಯಾವುದೇ ಸಂಖ್ಯೆಯಿಂದ ಯಾವುದೇ ಚಿಹ್ನೆ ಇರ್ತಿದ್ರೆ ಏನಿರ್ತೈತಲ್ಲೇ? ಸಂಕಲನ ಚಿಹ್ನೆ ಇರ್ತೈತಿ. ಈಗ ನಾವೇನು ಮಾಡಬೇಕು? 24ರೊಳಗೆ 6ನ್ನು ಕಳಿಬೇಕು. 24 ಮೈನಸ್ 6, ಇದ್ರಾಗ 6 ಹೋದ್ರೆ 4 8 1 18 ಬಂತು. ಈ ರೀತಿಯಾಗಿ ನಾವೇನು ಮಾಡಬೇಕು? ಸಮಸ್ಯೆಗಳನ್ನು ಬಿಡಿಸ್ಬೇಕು. ಅದೇ ರೀತಿಯಾಗಿ ಇನ್ನೊಂದು ಸ್ವಲ್ಪ ನೋಡೋಣ. ಈ ಥರ ಕೊಟ್ಟರು. ಇವಾಗ ಏನು ಮಾಡಬೇಕು? ಮೊದಲು ನಾವು ಸಜಾತಿಯ ಚಿಹ್ನೆಗಳ ಸಂಕಲನ ಮಾಡ್ಕೋಬೇಕು. ಇಲ್ಲಿ ಏನಿರ್ತದೆ ಅಂತ ಹೇಳಿ ನಾನು ಸಂಕಲನ ಚಿಹ್ನೆ ಇರ್ತೈತಿ. 40 ಪ್ಲಸ್ 15 ಮಾಡ್ಕೋಬೇಕು. 40ಕ್ಕೆ 15 ಸೇರಿಸ್ರಿ, 55 ಬಂತು. ಇಲ್ಲಿ ಏನಿರ್ತದೆ? ಸಂಕಲನ ಇರ್ತೈತಿ, ಮೈನಸ್ 8. ಈಗ ಏನು ಮಾಡಬೇಕು? ಒಂದು ಸಂಕಲನ ಚಿಹ್ನೆ ಐತಿ, ಒಂದು ವ್ಯವಕಲನ ಚಿಹ್ನೆ ಐತಿ. ಈಗ ಏನು ಮಾಡ್ಬೇಕು ನಾವು? ವ್ಯವಕಲನ ಮಾಡಬೇಕು. ಈಗ ವ್ಯವಕಲನವನ್ನ ಮಾಡ್ರಿ. ಎಷ್ಟಾಯ್ತು? 47 ಆಯ್ತು. ದೊಡ್ಡ ಸಂಖ್ಯೆ ಏನೇನು ಚಿಹ್ನೆ ಬರಿಬೇಕಂತ ಹೇಳೀನಿ. ಇಲ್ಲಿ ಸಂಕಲನ ಚಿಹ್ನೆ ಐತಿ, ಇಲ್ಲಿ ಕೂಡ ಸಂಕಲನ ಚಿಹ್ನೆನೇ ಬರ್ತೈತಿ. ಅದೇ ರೀತಿಯಾಗಿ ನೋಡ್ರಿ, ಪ್ಲಸ್ ಮೈನಸ್ 20 ಮೈನಸ್ 40 ಪ್ಲಸ್ 5. ಇವಾಗ ಏನು ಮಾಡಬೇಕು? ಸಜಾತಿಯ ಚಿಹ್ನೆಗಳ ಸಂಕಲನ ಮಾಡಬೇಕು. ಸಜಾತಿ ಇದು ಮೈನಸ್ ಐತಿ, ಇದು ಮೈನಸ್ ಐತಿ, ಇವನ್ನೆರಡನ್ನು ಏನು ಮಾಡ್ಬೇಕು ನಾವು? ಸೇರಿಸ್ಬೇಕು. 20 40 ಎಷ್ಟಾಯ್ತು? 60 ಆಯ್ತು. ಇಲ್ಲಿ ಯಾವ ಚಿಹ್ನೆ ಇರ್ತೈತಿ ಆ ಚಿಹ್ನೆ ಕೊಡಬೇಕು. ಪ್ಲಸ್ 5 ಆಯ್ತು. ಈಗ ಏನು ಮಾಡಬೇಕು? ವಿಜಾತಿಯ ಚಿಹ್ನೆಗಳದವು, ನಾವು ವ್ಯವಕಲನವನ್ನು ಮಾಡಬೇಕು. 60ರೊಳಗೆ ಏನು ಮಾಡಬೇಕು? 5ನ್ನು ಕಳಿಬೇಕು. ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆನ ಹಚ್ಚಬೇಕು. ಈ ರೀತಿಯಾಗಿ ನಾವು ಕ್ರಿಯೆಗಳನ್ನು ಮಾಡಬೇಕು. ಅದೇ ರೀತಿಯಾಗಿ 28 ಮೈನಸ್ 40 ಪ್ಲಸ್ 15 ಮೈನಸ್ 60 ಈ ರೀತಿ ಕೊಟ್ಟಿರ್ತಾರೆ. ಇವಾಗ ಏನು ಮಾಡೋಣ, ಸಜಾತಿಯ ಚಿಹ್ನೆಗಳನ್ನು ಒಂದು ಕಡೆ ತೊಗೊಂಬರೋಣ. ಅಂದ್ರೆ ನಾವೇನು ಮಾಡ್ಬೋದು, ಸಂಕಲನ ಮತ್ತು ವ್ಯವಕಲನ ಮಾಡಕ್ಕೆ ನಮಗೆ ಹಗರಾಗ್ತೈತಿ. ಇಲ್ಲೇನೈತಿ, ಪ್ಲಸ್ 28 ಐತಿ. ಅದೇ ರೀತಿಯಾಗಿ ಏನೈತಿ, ಇಲ್ಲೇ ಐತಿ ನೋಡ್ರಿ, ಈ ಸಂಖ್ಯೆ ತರಬೇಕು. ಯಾವಾಗಲೂ ಚಿಹ್ನೆಗಳ ಆ ಸಂಖ್ಯೆಗೆ ಯಾವ ಸಂಬಂಧ ಪಡ್ತಾವಂದ್ರೆ ಸಂಖ್ಯೆಯ ಹಿಂದಿನ ಚಿಹ್ನೆ ಆ ಸಂಖ್ಯೆಗೆ ಸಂಬಂಧ ಪಡ್ತೈತಿ. 28ಕ್ಕೆ ಯಾವ ಚಿಹ್ನೆ ಅಂದ್ರೆ ಅದರ ಹಿಂದಿಂದ ಇಲ್ಲಿ ಏನಿರ್ತಿದ್ರೆ ಸಂಕಲನ ಚಿಹ್ನೆ ಇರ್ತೈತಿ. 40ಕ್ಕೆ ಯಾವ ಚಿಹ್ನೆ ಅಂದ್ರೆ ಅದರ ಹಿಂದಿನ ಚಿಹ್ನೆ, 15ಕ್ಕೆ ಅದರ ಹಿಂದಿಂದು, 60ಕ್ಕೆ ಅದರ ಹಿಂದಿಂದು. ಯಾವುದೇ ಸಂಖ್ಯೆಯ ಹಿಂದಿನ ಚಿಹ್ನೆ ಆ ಒಂದು ಸಂಖ್ಯೆಗೆ ಸಂಬಂಧ ಪಡ್ತೈತಿ. ಈಗ ಮೈನಸ್ 40, ಇಲ್ಲಿ ಮೈನಸ್ 60. ಈಗ ಇವೆರಡು ಚಿಹ್ನೆ ಒಂದೇ ಥರ ಆದವು, ಇವೆರಡು ಚಿಹ್ನೆ ಸೇಮ್ ಆದವು. ಈಗ ಇವುಗಳ ಸಂಕಲನ ಮತ್ತು ಇವುಗಳ ಸಂಕಲನವನ್ನು ಮಾಡ್ಕೊಳ್ಳೋಣ. 28 15 13 43 40 60 ಎಷ್ಟಾಯಿತು? 100 ಆಯಿತು. ಇವಾಗ ಏನು ಮಾಡೋಣ, ಒಂದು ಸಂಕಲನ ಚಿಹ್ನೆ ಐತಿ, ಒಂದು ವ್ಯವಕಲನ ಚಿಹ್ನೆ ಐತಿ. ನಾವೀಗ ಏನು ಮಾಡೋಣ, ವಿಜಾತಿ ಚಿಹ್ನೆಗಳು ಬಂದವು. ಈಗ ನಾವೇನು ಮಾಡೋಣ, ವ್ಯವಕಲನವನ್ನು ಮಾಡೋಣ. 100ರೊಳಗೆ 43ನ್ನು ಕಳೀರಿ. ಹತ್ರ 3 ಹೋದ್ರೆ 7 ಬಂತು, ಹತ್ರಾಗ 5 ಹೋದ್ರೆ 5 ಬಂತು, 0, 57 ಬಂತು. ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆನ ಬರಿಬೇಕು. ಈ ರೀತಿಯಾಗಿ ನಾವೇನು ಮಾಡಬೇಕು, ಪೂರ್ಣಾಂಕಗಳ ಮೇಲೆ ಬರುವಂಥ ಕ್ರಿಯೆಗಳನ್ನು ಬಿಡಿಸ್ಬೇಕು.